ಗದಗ ಜಿಲ್ಲೆಯ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಗದಗದಿಂದ ಧಾರವಾಡದ ಎಸ್ಡಿಎಂ ಆಸ್ಪತ್ರೆಗೆ ಗ್ರೀನ್ ಕಾರಿಡಾರ್ನಲ್ಲಿ ಆಂಬ್ಯುಲೆನ್ಸ್ ಮೂಲಕ ಕಿಡ್ನಿ ಸಾಗಣೆ. ಇಂದು ಖಾಕಿ ವೀರರು ಮತ್ತು ಬಿಳಿ ಕೋಟುಧಾರಿಗಳು ಹೊಸ ಸಮರ್ಪಣೆಯ ಅಧ್ಯಾಯವನ್ನ ಬರೆದಿದ್ದಾರೆ. ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ರೋಹನ್ ಜಗದೀಶ್ ತ್ವರಿತ ಕ್ರಮ ಮತ್ತು ಸೂಕ್ಷ್ಮ ಯೋಜನೆಯಿಂದಾಗಿ ಅತ್ಯಂತ ಅಗತ್ಯವಾದ ಮೂತ್ರಪಿಂಡವನ್ನ ಗದಗ ತಾಲೂಕಿನ ಹುಲಕೋಟಿಯ ಕೆಎಚ್ ಪಾಟೀಲ್ ಆಸ್ಪತ್ರೆಯಿಂದ ಧಾರವಾಡದ ಎಸ್ಡಿಎಂ ಆಸ್ಪತ್ರೆಗೆ ಗ್ರೀನ್ ಕಾರಿಡಾರ್ ಮೂಲಕ ದಾಖಲೆಯ ವೇಗದಲ್ಲಿ ಸಾಗಿಸಲಾಯಿತು. ಈ ಶೀಘ್ರ ಕ್ರಮ ಮತ್ತು ಟ್ರಾಫಿಕ್ನ ಮಧ್ಯೆಯಲ್ಲಿಯೇ ಸುರಕ್ಷಿತ ಮಾರ್ಗವನ್ನು ಒದಗಿಸುವ ಕಾರ್ಯದಿಂದ ಒಂದು ಅಮೂಲ್ಯ ಜೀವ ಉಳಿಯಿತು. ಈ ಜೀವ ಉಳಿಸುವ ಸಮಯಕ್ಕೆ ಸ್ಪಂದಿಸಿದ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ಸಚಿನ್ ಅಣ್ಣಾ ಪಾಟೀಲ್ ಹಾಗೂ ಪೊಲೀಸ್ ಅಧೀಕ್ಷಕರಾದ ರೋಹನ್ ಜಗದೀಶ, ಗದಗ ಪೊಲೀಸ್ ತಂಡ ಡಾಕ್ಟರ್ ಎಸ್ಆರ್ ನಾಗನೂರ, ಡಾಕ್ಟರ್ ಅವಿನಾಶ ಓದುಗೌಡರ್ ಹಾಗೂ ಪ್ರತಿ ಸಹಾಯ ಮಾಡಿದ ವ್ಯಕ್ತಿಗೂ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳು. ಈ ಸಂದರ್ಭದಲ್ಲಿ ಇತರರು ಕೂಡ ಉಪಸ್ಥಿತರಿದ್ದರು. ವರದಿ ಸಮಿ ಲಕ್ಕುಂಡಿ, ಟೈಮ್ ನೈನ್ ನ್ಯೂಸ್ ಪ್ರತಿನಿಧಿ, ಗದಗ.